ಪತ್ರಿಕಾ ಸ್ವಾತಂತ್ರ್ಯ ದಿನ ನಿಮಗೆಲ್ಲರಿಗೂ ಸಹಿತ ಶುಭಕಾಮನೆಗಳನ್ನು ಅರ್ಪಣೆ ಮಾಡ್ತೀನಿ. ಇವತ್ತು ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಾನು ಈ ಪತ್ರಿಕೆ ಸಂದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೀನಿ, ಹೇಳ್ತೀನಿ. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ದಿನ ಬೆಳಗ್ಗೆ ಎದ್ರೆ ಟಿ ವಿಗಳಲ್ಲಿ, ಮಾಧ್ಯಮಗಳಲ್ಲಿ ನೀವೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಭಾಳ ಹೋರಾಟ ಮಾಡಿ ಬಂದಂಥವ್ರು ಜಾಸ್ತಿ. ನಮ್ಮ ದೇವೇಗೌಡರು ಸಹಿತ ಭಾಳ ಹೋರಾಟ ಮಾಡಿ ಈಚೆಗೆ ಬಂದಿತ್ತು. ಅವ್ರ ಬಗ್ಗೆ ನಮಗೆ ಅವರು ಅವ್ರ ಬಗ್ಗೆ ತುಂಬ ಗೌರವ ಇದೆ. ಬಟ್ ಒಂದೇನಪ್ಪ ಅಂದರೆ, ಈ ಇಂಥ ಒಂದು ಪರಿಸ್ಥಿತಿನಲ್ಲಿ ಇಂಥದನ್ನೆಲ್ಲ ನೋಡುವಂಥ ಟೈಮ್ ಬಂತಲ್ಲ ಅವ್ರಿಗೆ ಅನ್ನೋದು ನಮಗೆ ನೋವಿದೆ ಗೌಡ್ರ ಬಗ್ಗೆ. ಅದರಿಂದ ಫಸ್ಟು ನಾನು ನರೇಂದ್ರ ಮೋದಿ, ನಾನೊಬ್ಬ ಮಾಜಿ ಸಂಸದ, ನರೇಂದ್ರ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರು ಜೆ ಡಿ ಎಸ್ ಅನ್ನು ದೂರ ಕಾಯ್ದುಕೊಂಡಿರಿ, ನೀವ್ಯಾರು ಹತ್ರಕ್ಕೆ ತಗೋಬೇಡಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾನು ಒತ್ತಾಯ ಮಾಡ್ತೀನಿ, ಎನ್ ಡಿ ಎಯಿಂದ ಈ ಮಿತ್ರ ಪಕ್ಷವನ್ನು ಹೊರಗೆ ಹಾಕಬೇಕು ಅನ್ನೋದನ್ನು ಒತ್ತಾಯ ಮಾಡ್ತೀನಿ ನಾನು. ಎನ್ ಡಿ ಎನಲ್ಲಿ ಇರ್ಬಾ ಇರಲಿಕ್ಕೆ ನಾಲಾಯಕ್ ಒಂದು. ಇವತ್ತು ದೊಡ್ಡಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥ ಒಂದು ದುಸ್ಥಿತಿ ತಂದ್ರಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದೆ. ಇದನ್ನೆಲ್ಲ ವ್ಯಾಖ್ಯಾನ ಮಾಡಿದಾಗ ನಮಗೆ ಒಂದೊಂದಾಗಿ ಜ್ಞಾಪಕ ಬರ್ತದೆ. ಈಗ ಆಡಿದವ್ರ ಪಾಪ ಮಾಡಿದವ್ರ ಬಾಯಲ್ಲಿ ಏನು ಹೇಳ್ತಾರಲ್ಲ ಒಂದು ಗಾದೆ, ಆಡಿದವ್ರ ಪಾಪ ಮಾಡಿದವ್ರ ಬಾಯಲ್ಲಿ, ಮಾಡಿದವ್ರ ಪಾಪ ಆಡಿದವ್ರ ಬಾಯಲ್ಲಿ, ಹಾಂ ರಿವರ್ಸ್ ಅದು. ಇಂಥ ಪರಿಸ್ಥಿತಿನಲ್ಲಿ ಹಿಂದೆ ಯಾರ್ಯಾರು ನಮ್ಮ ಮುಂದೆಲ್ಲ ಹಿಂದೆಲ್ಲ ಒಂದು ಏನು ಇನ್ನೂ ಒಂದು ಗಾದೆ ಏನು ಹೇಳ್ತಾರೆ ಅಂದರೆ, ಹಿಂದೆಲ್ಲ ಮಾಡಿದ್ದನ್ನು ಮುಂದಿನ ಜುಗ್ ಯುಗಕ್ಕೆ ನೋಡ್ತಿದ್ದು ಅಂತಿದ್ದು, ಈಗ ಈಗಲೇ ನೋಡಬೇಕು ಅನ್ನೋ ಪರಿಸ್ಥಿತಿ ಬಂದದಲ್ಲ. ಇಂಥ ದುಸ್ಥಿತಿ ಇವತ್ತು ದೊಡ್ಡ ಗೌಡರಿಗೆ ತಂದು ಮಡಗಿಬಿಟ್ರು. ನಾನು ಕುಮಾರಸ್ವಾಮಿ ಅವ್ರಿಗೆ ಒತ್ತಾಯ ಮಾಡ್ತೀನಿ, ಅದಕ್ಕಿಂತ ಮುಂಚೆ ನಾವೆಲ್ಲ ರಾಜಕೀಯವಾಗಿ ಭಾಳ ಪ್ರಾಮಾಣಿಕವಾಗಿ ಬೆಳಿಬೇಕು ಅಂತ ಬಂದವರು, ನಮ್ಮನ್ನು ಸಹಿತ ಮುಳುಗಿಸ್ತವರು ಇದೇ ಕಂಪನಿಯವರು. ನನ್ನಂತವ್ರು ಎಷ್ಟು ಜನ ಮುಳುಗೋದ್ರು ನಮಗೆ ಜ್ಞಾಪಕ ಇರ್ಬೋದು. ಬಾ ಗಂಗಾಧರ ಮೂರ್ತಿ ವಕೀಲರು ಸಾವು ಶಿವರಾಮೇಗೌಡನ್ಗೆ ಅದಕ್ಕೆ ಸಂಬಂಧ ಇಲ್ಲ. ಸಂಬಂಧ ಇದೆಯಾ? ಸಂಬಂಧ ಇಲ್ಲ. ಕೋರ್ಟಲ್ಲಿ ನಾವು ಗೆದ್ದಾಗಿದೆ, ಕೋರ್ಟಿಂದ ಬಿಡಿ ಒಂದು ಕಡೆಗೆ. ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಆ ಒಂದು ಕೂದಲು ಎಳೆವಷ್ಟು ನನಗೆ ಸಂಬಂಧ ಇಲ್ಲ. ಆದರೆ ನನ್ನನ್ನು ಜೈಲಿಗೆ ಕಳಿಸೋದಿಕ್ಕೆ ನಮ್ಮ ದೊಡ್ಡಗೌಡರು ಎಂಟು ಕಿಲೋಮೀಟ್ರ್ ಪಾದಯಾತ್ರೆ, ಫೋಟೋನ ಹಿಂಗೆ ತಲೆ ಮೇಲೆ ಹೊತ್ಕೊಂಡು ಎಂಟು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದನ್ನು ಮಂಡ್ಯ ಜಿಲ್ಲೆ, ಈ ರಾಜ್ಯದ ಜನತೆ, ರಾಷ್ಟ್ರದ ಜನತೆಗೆ ನಾನು ಜ್ಞಾಪಕ ಮಾಡ್ತೀನಿ.
ನಿಜ, ಅದು ರಾಜಕೀಯ, ರಾಜಕೀಯ ಒಂದು ಕಡೆಗೆ. ಎರಡು ಸರಿ ಕರೆದ್ರೂ ಓದೋ ಸಂದರ್ಭ. ಆಮೇಲೆ ನಾನು ಎಲ್ಲ ನಿಮ್ಗೆ ಯಾರಿಗೆ ಬೇಜಾರಾದ್ರೆ ಏನು ತಪ್ಪಿಲ್ಲ, ನಾನು ಸಕ್ರಿಯವಾಗಿ.